ಬಂದನ ಬಂದನ X1 ಬಂದನ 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 ಪೋಲೋ ಬಂದನ.
ಮೇಡಮ್.
ಹೇಳಿ ಸರ್.
ಬನ್ನಿ, ಈ ಎರಡು ಕೂಡ ಜೊತೆನೂ ನಿಮಗೆ ಎರ್ಟಿಗಾ ಕೂಡ ಬಂದಿದೆ.
ಎರ್ಟಿಗಾನು ಬಂದಿದ್ಯಾ ಸರ್?
ಎರ್ಟಿಗಾನು ಬಂದಿದೆ.
ಈ ಫಾರ್ಚುನರ್ ಆನೆ ಒಂದು 15 ಲಕ್ಷ ಇರ್ಬೋದಾ?
15 ಲಕ್ಷ ಎಲ್ಲ ಬೇಡ ಮೇಡಮ್, ಬರೀ 13,75,000 ಕೊಡಿ, ತೊಗೊಂಡೋಗಿ ವಿತ್ NOC.
ಬರೀ 13 ಲಕ್ಷ. ಈ ಆನೆನ ಕೊಂಡ್ಕೋಬೇಕಂದ್ರೆ ಬರೀ 13 ಲಕ್ಷ ತಗೊಂಡ್ ಬನ್ನಿ, ಈ ಆನೆನ ಮನೆಗೆ ತಗೊಂಡ್ ಹೋಯ್ತಾ ಇರಿ. Sir, documents sir?
Documents ಎಲ್ಲ ರನ್ನಿಂಗ್ ಇದೆ ಮೇಡಮ್.
ಸರ್, ಈ BMW ಒಂದು 9 ಲಕ್ಷ ಇರ್ಬೋದಾ?
9 ಲಕ್ಷ ಎಲ್ಲ ಬೇಡ ಮೇಡಮ್, ಬರೀ 6,75,000 ಕೊಡಿ, ತೊಗೊಂಡೋಗಿ. ಬರೀ 6,75,000 ವಿತ್ NOC ಜೊತೆ ಕೊಟ್ಬಿಡ್ತೀನಿ ಗಾಡಿ.
6,75,000? ಓ ಮೈ ಗಾಡ್, ಬರೀ 6,75,000 BMW car ಕೊಡ್ತಿದ್ದಾರೆ ಗುರು. ಸರ್, ಒಳಗಡೆ ನೋಡ್ಬೋದಾ?
ಬನ್ನಿ ಮೇಡಮ್, ತೋರಿಸ್ತೀನಿ. ಜಸ್ಟ್ ಹೇಳ್ತೀರಾ ಅಂತ
ಏನ್ ಸಕ್ಕದಾಗಿದೆ ಅಲ್ಲ ಸರ್? ಫ್ಯೂಚರ್ಸ್ ಎಲ್ಲ ಹೆಂಗಿದೆ ಅಲ್ವಾ ಸರ್? ಹೇಳ್ತೀರಾ ಒಂದ್ ಸ್ವಲ್ಪ?
madam. Power steering, AC, music system, power windows, air bags, ಮತ್ತೆ ನಿಮಗೆ ಸನ್ ರೂಫ್ ಕೂಡ ಬರುತ್ತೆ. ಈ ಗಾಡಿಯಲ್ಲಿ ಏನಂದ್ರೆ, ಈ ಗಾಡಿಯಲ್ಲಿ ಎರಡು ವೇರಿಯಂಟ್ ಬರುತ್ತೆ.
ಹಾ ಸರ್.
ಒಂದು ಎಸ್ ಡ್ರೈವ್ ಅಂತ ಬರುತ್ತೆ, ಇದು ಎಕ್ಸ್ ಡ್ರೈವ್. ಇದು ಟಾಪ್ ಎಂಡ್ ಮಾಡಲ್. ಇದ್ರ ಪವರ್ ಸ್ಟೇರಿಂಗ್ ಬರುತ್ತೆ, ಸನ್ ರೂಫ್ ಕೂಡ ಬರುತ್ತೆ.
ಓಹೋ, ಸೂಪರ್ ಆಗಿದೆ ಸರ್. ಶೋರೂಮ್ ಗಾಡಿ ಇದ್ದಂಗಿದೆ ಅಲ್ಲ ಸರ್?
ಶೋರೂಮ್ ಗಾಡಿ ಮೇಂಟೈನ್ ಮಾಡಿದ್ದಾರೆ ಮೇಡಮ್.
ಸೂಪರ್ ಆಗಿದೆ ಸರ್. ಸೆಕೆಂಡ್ ಹ್ಯಾಂಡ್ ಅಂತ ಅನ್ಸಲ್ಲ, ಶೋರೂಮ್ ಮೇಂಟೆನೆನ್ಸ್ ಇದೆ ಅಲ್ಲ ಸರ್? ಸೂಪರ್ ಆಗಿದೆ ಸರ್. ನೆಕ್ಸ್ಟ್ ಗಾಡಿ ಯಾವುದು ಸರ್? ಕಮ್ಮಿ ಬಜೆಟ್ ಅಲ್ಲಿ ನಮ್ಮ ವ್ಯೂವರ್ಸ್ಗೆ ಒಂದು ಕಾರ್ ತೋರಿಸಿ ಸರ್.
ಇದೆ ಮೇಡಮ್, ನೋಡಿ, 2011 ಮಾಡಲ್ ಗಾಡಿ, ಸೆಕೆಂಡ್ ಓನರ್ ಆಗಿದೆ, Comfort Line, 1.2 litre petrol, super mint condition ಇದೆ.
ಹಾ ಸರ್. Okay.
ಪ್ರೈಸ್ ಕೂಡ ಕೊಡ್ತೀನಿ, 2,95,000 ಕೋಟ್ ಮಾಡಿದ್ದೀನಿ.
ವಾವ್
ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ ಒಳ್ಳೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಸರ್, ನನ್ನ ಚಾನಲ್ ಇಂದ ಬಂದ್ರೆ ನೆಗೋಷಿಯಬಲ್ ಮಾಡ್ತೀರಾ?
ಪಕ್ಕಾ ಮಾಡ್ತೀನಿ, ಪ್ರತಿ ಒಂದು ಗಾಡಿಗೂ ಮಾಡ್ಕೊಡ್ತೀನಿ.
ನೋಡಿ, ನನ್ನ ಚಾನಲ್ ಇಂದ ಬಂದ್ರೆ ನಿಮ್ಗೆ ನೆಗೋಷಿಯಬಲ್ ಮಾಡ್ಕೊಡ್ತಾರೆ ಸರ್. ನೆಕ್ಸ್ಟ್ ಗಾಡಿ?
ನೆಕ್ಸ್ಟ್ ಗಾಡಿ ಬನ್ನಿ, ತೋರಿಸ್ತೀನಿ. ಇನ್ನೊಂದಿದೆ GT, 2014 model, diesel, 1.6 engine.
GT.
ಇದು ತುಂಬ ರೇರ್ ಸಿಗುತ್ತೆ ಇದು ಗಾಡಿ, ಜಾಸ್ತಿ ಗಾಡಿ ಇಲ್ಲ.
ಹಾ.
ಯಾಕಂದರೆ GTಯಲ್ಲಿ ಮ್ಯಾನ್ವ ಇದು ಆಟೋಮೆಟಿಕ್ ಮಾತ್ರ ಜಾಸ್ತಿ ನಿಮಗೆ ಗಾಡಿ.
Okay.
ಇದು 13, 14, 15, 16 ಮಾತ್ರ ಇರೋದು ಗಾಡಿ.
Okay.
Price ಕೂಡ ಕೊಡ್ತೀನಿ, 5,25,000 ಕೋಟ್ ಮಾಡಿದ್ದೀನಿ. ಹಾಂ, ತುಂಬ ರೇರ್ ಗಾಡಿ ಇದು.
5,25,000.
6 ಲಕ್ಷ ಇದೆ ಮಾರ್ಕೆಟ್ ವ್ಯಾಲ್ಯೂ. ನಿಮಗೆ 5 ಲಕ್ಷಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ.
ಸಕ್ಕದಾಗಿದೆ. 5 ಲಕ್ಷಕ್ಕೆ ಕ್ಲೋಸ್.
5 ಲಕ್ಷಕ್ಕೆ ಕ್ಲೋಸ್ ಮಾಡ್ಕೊಡ್ತೀನಿ.
ನೋಡಿ, ರೆಡ್ ಬ್ಯೂಟಿ ಬರೀ 5 ಲಕ್ಷಕ್ಕೆ ಕ್ಲೋಸ್ ಮಾಡ್ಕೊಡ್ತಾರಂತೆ. ನೋಡಿ ಗೈಸ್, ಅಮೌಂಟ್ ತಗೊಂಡ್ ಬನ್ನಿ, ಗಾಡಿ ತಗೊಂಡ್ ಬೈತಾ ಇರಿ. ಸರ್, ಇದ್ಯಾವ ಗಾಡಿ?
ಇದು ಮಾರುತಿ Suzuki Brezza ZDI top end model ಗಾಡಿ ಮೇಡಮ್ ಇದು. ಬಟನ್ ಸ್ಟಾರ್ಟ್ ಗಾಡಿ.
ಓಕೆ, ಮಾಡಲ್ ಸರ್?
ಮಾಡಲ್ ಬಂದು 2016 ಮಾಡಲ್, ಸಿಂಗಲ್ ಓನರ್ ಆಗಿದೆ. 70,000 ಮಾತ್ರ ಓಡಿದೆ ಗಾಡಿ.
ಬರೀ ಸಿಂಗಲ್ ಓನರ್ ಗಾಡಿ, 70,000 ಓಡಿದ್ಯಾ?
ಬರೀ ಎಲ್ಲ ಮ್ಯಾಕ್ಸ್ 70,000 ಓಡಿದೆ. ಮ್ಯಾಕ್ಸಿಮಮ್ ಸಿಂಗಲ್ ಓನರ್ ಸಿಗುತ್ತೆ ನನ್ನ ಹತ್ರ ಈ ಗಾಡಿ.
ವಾ, ಸೂಪರ್ ಸರ್. ಬರೀ 70,000, ಅದು ಸಿಂಗಲ್ ಓನರ್ ಗಾಡಿ. ಸರ್, ಪ್ರೈಸ್ ಏನಿದೆ sir?
7,65,000 negotiable madam, with Karnataka number ಜೊತೆ ಕೊಡ್ತೀನಿ.
wow, ಓ, ಕರ್ನಾಟಕ ನಂಬರ್ ಜೊತೆ ಕೊಡ್ತೀರಾ?
ನಂಬರ್ ಜೊತೆ ಕೊಡ್ತೀನಿ.
Super sir, super sir. Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಆಲ್ರೆಡಿ ನಾನು NOCಗೆ ಇಶ್ಯೂಗೂ ಹಾಕ್ಬಿಟ್ಟಿದ್ದೀನಿ. ಎಲ್ಲ ಪ್ರತಿ ಒಂದು ಡಾಕ್ಯುಮೆಂಟ್ ನಿಮಗೆ ಕ್ಲಿಯರ್ ಕಟ್ ಆಗಿ ಕೊಡ್ತೀನಿ. ಹಿಸ್ಟ್ರಿ ಬೇಕಾ? ಹಿಸ್ಟ್ರಿ ಕೂಡ ಕೊಡ್ತೀನಿ.
ಹಾ ಸರ್. Wow, super. History ಬೇಕಾ? ಹಿಸ್ಟ್ರಿ ಕೊಡ್ತಾರೆ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ, ಅದು ಸಿಂಗಲ್ ಓನರ್ ಗಾಡಿ ಕರ್ನಾಟಕದ. Super sir. Sir, next ಗಾಡಿ ಯಾವುದು?
ನೆಕ್ಸ್ಟ್ ಗಾಡಿ ಬನ್ನಿ ಮೇಡಮ್, ಎರ್ಟಿಗಾ ಕೂಡ ಇದೆ.
ಓ, ಎರ್ಟಿಗಾನು ಇದೆಯಾ? ಓಕೆ, 7 ಸೀಟರ್ ಸರ್ ಇದು?
7 ಸೀಟರ್ ಪೆಟ್ರೋಲ್ ಗಾಡಿ ಕೂಡ ಇದೆ.
ಪೆಟ್ರೋಲ್ ಗಾಡಿ, 7 ಸೀಟರ್.
ಹೌದು, ಈಗ ನಿಮಗೆ VDI ಇದು ZDI ತೋರಿಸಿದ್ನಲ್ಲ, ನನ್ನ ಹತ್ರ VDI ಕೂಡ ಇದೆ.
ಹೌದು ಸರ್.
ಬ್ರಿಜಾ VDI ಇದೆ, ಬ್ರೆಜಾ ಇದೆ.
ವಿಡಿಯೋ ಬ್ರೀಸನು
ಇದು ಫಸ್ಟ್ ನಾನು ಹೇಳ್ತೀನಿ.
ಹಾ sir.
2013 ಮಾಡಲ್ ಗಾಡಿ, 13 Model, single owner ಗಾಡಿ, 7 ಸೀಟರ್ ಗಾಡಿ, ಒಳ್ಳೆ ಮೇಂಟೈನ್ ಆಗಿದೆ.
2013 model.
70,000 ರೆಕಾರ್ಡೆಡ್ ಕೂಡ ಓಡಿದೆ.
Wow, super sir, super. ಅದು ಸಿಂಗಲ್ ಓನರ್ ಗಾಡಿ, 70,000 ಓಡಿದೆ.
ಸಿಂಗಲ್ ಓನರ್ ಗಾಡಿ.
Super sir. Sir ಎಷ್ಟು ಸರ್ ಪ್ರೈಸು?
5,75,000 ಕೋಟ್ ಮಾಡಿದ್ದೀನಿ. ವಿತ್ ಕರ್ನಾಟಕ ನಂಬರ್ ಜೊತೆ ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ 5,60,000 ಕೊಟ್ಬಿಡ್ತೀನಿ ಗಾಡಿ.
ಓಕೆ, 5,60,000. ನನ್ನ ಚಾನಲ್ ಇಂದ ಬಂದ್ರೆ 5,60,000ಗೆ ಕೊಡ್ತಾರಂತೆ ನೋಡಿ, ಅದು ಕರ್ನಾಟಕದ ಮಾಡ್ಕೊಡ್ತಾರಂತೆ. Super sir. Next ಗಾಡಿ ಯಾವ್ದು ಸರ್?
ನೆಕ್ಸ್ಟ್ ಗಾಡಿ ಬನ್ನಿ, ಬ್ರಿಜಾ ಇದೆ. Next Brezza 2017 model ಇದು.
Brezza. Okay, 2017 model.
17 Model, single owner ಗಾಡಿ, diesel, VDI, top end model ಅಂತ ತೋರಿಸಿದ್ದೀನಿ. ಇದು Middle variant.
ಹೌದು ಸರ್. Okay,
ಇದು ಕೂಡ ನಿಮಗೆ 7,45,000ಗೆ ಫಿನಿಶ್ ಮಾಡ್ಕೊಡ್ತೀನಿ.
7,45,000ಗೆ ಕೊಡ್ತಾರಂತೆ ನೋಡಿ. Single owner sir?
Single owner, 17 model,
Single owner, 17 model, single owner ಗಾಡಿ ಸರ್. ಡಾಕ್ಯುಮೆಂಟ್ಸ್ ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಮೇಡಮ್.
ಡಾಕ್ಯುಮೆಂಟ್ಸ್ ಎಲ್ಲಾನು ರನ್ನಿಂಗ್ ಇದೆ ಸರ್. ಪ್ರೈಸ್ ಏನ್ ಸರ್?
Price 7,45,000.
7,45,000 ಕೊಡ್ತಾರಂತೆ ಸರ್. ಹೌಸ್ ಆಫ್ ಕಾರ್ಗೆ ಬಂದ್ರೆ ಪ್ರತಿಯೊಂದು ಗಾಡಿಗೂ ಕೂಡ ನನ್ನ ಚಾನಲ್ ಇಂದ ಬಂದ್ರೆ ನೆಗೋಷಿಯಬಲ್ ಆಗುತ್ತೆ ಸರ್. ನೆಕ್ಸ್ಟ್ ಗಾಡಿ ತೋರಿಸಿ.
ಬನ್ನಿ, i20 active ಕೊಡ್ತೀನಿ. 2016 model,
i20 Active 2000.
16 model, petrol ಗಾಡಿ. ಪ್ರೈಸ್ ಕೂಡ ಕೊಡ್ತೀನಿ ವಿತ್ ಕರ್ನಾಟಕ ನಂಬರ್ ಜೊತೆ. 5,75,000 ಕೋಟ್ ಮಾಡಿದ್ದೀನಿ, negotiable ಮಾಡ್ಕೊಡ್ತೀನಿ.
Okay okay, 5,75,000 negotiable ಮಾಡ್ತಾರೆ ಅಂತೆ ಸರ್.
5,75,000 negotiable.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ.
ಎಲ್ಲ ರನ್ನಿಂಗ್ ಇದೆ ಮೇಡಮ್.
ಓಕೆ, ನಂಬರ್ ಕೂಡ ಕರ್ನಾಟಕದ ಮಾಡ್ಕೊಡ್ತಾರಂತೆ. ಹಾಗಿದ್ರೆ ಇನ್ನೇನಕ್ಕೆ ತಡ, ಅಮೌಂಟ್ ತಗೊಂಡ್ ಬನ್ನಿ, ಗಾಡಿ ತಗೊಂಡ್ ಬೈತಾ ಇರಿ. ಸರ್, ಈ ಫಾರ್ಚುನರ್ ಆನೆ ಒಂದು 15 ಲಕ್ಷ ಇರ್ಬೋದಾ?
15 ಲಕ್ಷ ಎಲ್ಲ ಬೇಡ ಮೇಡಮ್, ಬರೀ 13,75,000 ಕೊಡಿ, ತೊಗೊಂಡೋಗಿ ವಿತ್ NOC.
ಬರೀ 13 ಲಕ್ಷ. ಈ ಆನೆನ ಕೊಂಡ್ಕೋಬೇಕಂದ್ರೆ ಬರೀ 13 ಲಕ್ಷ ತಗೊಂಡ್ ಬನ್ನಿ, ಈ ಆನೆನ ಮನೆಗೆ ತಗೊಂಡ್ ಹೋಯ್ತಾ ಇರಿ. Sir documents sir?
Documents ಎಲ್ಲ ರನ್ನಿಂಗ್ ಇದೆ ಮೇಡಮ್.
ಡಾಕ್ಯುಮೆಂಟ್ಸ್ ಎಲ್ಲಾನು ಕೂಡ ರನ್ನಿಂಗ್ ಇದೆ ಅಂತೆ ಸರ್. ಸಿಂಗಲ್ ಓನರಾ?
ಸಿಂಗಲ್ ಓನರ್ ಗಾಡಿ, ನೀವು ಕೇಳೋದು ಮುಂಚೆ ನಾನು ಹೇಳ್ತೀನಿ, ಸಿಂಗಲ್ ಓನರ್ ಗಾಡಿ.
ಸೂಪರ್ ನೋಡಿ, ಸಿಂಗಲ್ ಓನರ್ ಗಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ. ಅದು ಕಡಿಮೆ ಬೆಲೆಯಲ್ಲಿ ಈ ಆನೆನ ಮನೆಗೆ ತಗೊಂಡು ಹೋಗ್ಬೋದು. ಎಷ್ಟು ಅನ್ಕೊಂಡಿದೀರಾ? ಕೇವಲ 13 ಲಕ್ಷಕ್ಕೆ ನೀವು ಈ ಆನೆನ ಕೊಂಡ್ಕೋಬಹುದು ಕಣ್ರಿ. ಅಮೌಂಟ್ ತಗೊಂಡ್ ಬನ್ನಿ, ಈ ಆನೆನ ತಗೊಂಡ್ ಹೋಯ್ತಾ ಇರಿ. ಸರ್ ಇದ್ಯಾವ್ದು ಸರ್? ಇನೋವಾ ಶೋರೂಮ್ ಗಾಡಿ ಇದ್ದಂಗಿದೆ. ಎಷ್ಟು ಸರ್ ಇದು?
ಬರೇ 12,45,000 ಕೊಡಿ.
ಅಯ್ಯಯ್ಯೋ, ಬರೀ 12 ಲಕ್ಷನಾ? ಏನ್ ಸರ್ ಪ್ರೈಸ್ಗಳು ಹಿಂಗ್ ಹೇಳ್ತಾ ಇದ್ದೀರಾ?
12,45,000.
ನಮ್ ಕಸ್ಟಮರ್ ಬಿಡ್ತಾರಾ ಇಷ್ಟು ಕಡಿಮೆ ಬೆಲೆ ಹೇಳಿದ್ರೆ?
ಪ್ರತಿ ಗಾಡಿನೂ ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ.
ಓ ಮೈ ಗಾಡ್, 12 ಲಕ್ಷದಲ್ಲಿ ಅದ್ರಲ್ಲೂ ನೆಗೋಷಿಯಬಲ್ ಮಾಡ್ತಾರಂತೆ ಸರ್. ಮಾಡಲ್ ಏನಿದೆ sir?
15 model, V variant, top end model, 1,02,000 ಮಾತ್ರ ಇದೆ. ಅದನ್ನು ಕೂಡ ನಿಮಗೆ ಸರ್ವಿಸ್ ಹಿಸ್ಟ್ರಿ ಜೊತೆ.
ಓಹೋ, ಸರ್ವಿಸ್ ಹಿಸ್ಟ್ರಿ ಬೇಕಾ? ಅದನ್ನು ಕೊಡ್ತಾರೆ ಅಂತೆ ನೋಡಿ. Single owner sir?
Single owner ಗಾಡಿ ಮೇಡಮ್.
ನೋಡಿ ಗೈಸ್, ಸಿಂಗಲ್ ಓನರ್ ಗಾಡಿ. ಬೇಗ ಬೇಗ ಬನ್ನಿ, ಈ ಇನೋವಾನ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಜನ XUV cars ನ ಹುಡುಕ್ತಾ ಇರ್ತೀರಾ. ಈ ಶೋರೂಮ್ ಅಲ್ಲಿ ಹತ್ತತ್ತು ಗಾಡಿಗಳಿದಾವೆ. ಬನ್ನಿ, ಒಂದೊಂದೇ ಮಾಡೆಲ್ಗಳನ್ನ ತಿಳ್ಕೋಣ, ಪ್ರೈಸ್ ಗಳನ್ನ ತಿಳ್ಕೋಣ. ಸರ್ ಹೇಳಿ ಸರ್, ಯಾವ ಮಾಡೆಲ್ ಇದು?
ಮೇಡಮ್, ಇದು 2014 model, second owner ಆಗಿದೆ, 93,000 ಇದೆ. ಮತ್ತೆ ಎಕ್ಸ್ಕ್ಲೂಸಿವ್ ಇದು, W8 limited edition ಇದು.
Okay, super sir. Sir
ಈ ಗಾಡಿ ಮಾರ್ಕೆಟಲ್ಲಿ ನಿಮಗೆ ಜಾಸ್ತಿ ಇಲ್ಲ ಗಾಡಿ, ಯಾಕಂದ್ರೆ ಇದರಲ್ಲಿ ಸನ್ರೂಫ್ ಇದೆ. W8 ಅಲ್ಲಿ ಸನ್ರೂಫ್ ಬರಲ್ಲ.
ಇರಲ್ಲ.
ಟಚ್ ಸ್ಕ್ರೀನ್ ಸಿಸ್ಟಮ್ ಕೂಡ ಇದೆ, 360 ಕ್ಯಾಮ್ರಾ ಕೂಡ ಇದೆ.
ಓಕೆ, ಓಹೋ ಸೂಪರ್ ಸರ್, ನೋಡ್ಬೋದಾ ಒಳಗಡೆ?
ನೋಡಿ ಮೇಡಮ್,
ಓಕೆ, ವಾವ್, ಏನ್ ಗುರು ಒಳಗಡೆ ಇಷ್ಟೊಂದು ಚೆನ್ನಾಗಿದೆ. ಈ ತರ ಕಾರ್ಗಳು ತೋರಿಸಿದ್ರೆ ಯಾರು ಬಿಡ್ತಾರೆ ಹೇಳಿ? ಅದು ಕಡಿಮೆ ಬೆಲೆಯಲ್ಲಿ, ಅದು ಶೋರೂಮ್ ಮೇಂಟೆನೆನ್ಸ್ ಗಾಡಿಗಳು ಸಿಗ್ತಾ ಇದಾವೆ ನಿಮ್ಗೆ. ಸೆಕೆಂಡ್ ಹ್ಯಾಂಡ್ ಅಂತ ಅನ್ಸೋದೇ ಇಲ್ಲ ಗುರು, ಆ ತರ ಮೇಂಟೆನೆನ್ಸ್ ಮಾಡಿದ್ದಾರೆ. ಬನ್ನಿ ತೋರಿಸ್ತೀನಿ ನಿಮ್ಗೆ. ಟಚ್ ಸ್ಕ್ರೀನ್ ಇದೆ, ನಿಮ್ಗೆ ಕಾಣಿಸ್ತಿರ್ಬೋದು. AC ಆಗಿರ್ಬೋದು, ಟಚ್ ಸ್ಕ್ರೀನ್ ಆಗಿರ್ಬೋದು, ಕ್ಯಾಮ್ರಾ ಆಗಿರ್ಬೋದು, ಪ್ರತಿಯೊಂದು ಇದೆ ಇದ್ರಲ್ಲಿ. ಆಮೇಲೆ ಸನ್ ರೂಫ್ ಕೂಡ ಇದೆ ನೋಡಿ, ನಿಮ್ಗೆ ಕಾಣಿಸ್ತಿರ್ಬೋದು, ಸನ್ ರೂಫ್ ಕೂಡ ಇದೆ.
ಸನ್ರೂಫ್ ಕೂಡ ಇದೆ ಮೇಡಮ್.
ಸಕ್ಕದಾಗಿದೆ ಕಾರ್ ಮಾತ್ರ.
ಇನ್ನೊಂದು ಆಪ್ಷನ್ ಏನಿದ್ರೆ, ಈ ಗಾಡಿಗಳಲ್ಲಿ W8 ಅಲ್ಲಿ 6 ಏರ್ ಬ್ಯಾಗ್ಸ್ ಬರುತ್ತೆ.
ಓಹೋ
6 ಏರ್ ಬ್ಯಾಗ್ಸ್ ಬರುತ್ತೆ, ಕ್ರೂಸ್ ಕಂಟ್ರೋಲ್ ಕೂಡ ಬರುತ್ತೆ.
ಓಹೋ ಸೂಪರ್. ನೋಡಿ, ಇಷ್ಟೆಲ್ಲ ನಿಮ್ಗೆ ಸಿಗ್ತಿರ್ಬೇಕಾದ್ರೆ ಇನ್ನೇನಕ್ಕೆ ತಡ ಮಾಡ್ತಾ ಇದ್ದೀರಾ? ಸೊ ಬೇಗ ಬೇಗ ಅಮೌಂಟ್ ತಗೊಂಡ್ ಬನ್ನಿ, ಕಾರ್ಗಳನ್ನ ಪರ್ಚೇಸ್ ಮಾಡ್ಕೊಳ್ಳಿ. ಸರ್, ಇಷ್ಟೆಲ್ಲ ತೋರಿಸಿದ್ರಿ, ಕಾರ್ ಬಗ್ಗೆ ಪ್ರೈಸ್ ಹೇಳಿಲ್ವಲ್ಲ ಸರ್? ಪ್ರೈಸ್ ಹೇಳಿ ಸರ್.
ಪ್ರೈಸು ನಿಮಗೆ ಮಾರ್ಕೆಟಿಂದ 1 ಲಕ್ಷಕ್ಕೆ ಕಮ್ಮಿ ಕೊಡ್ತೀನಿ. 7,95,000 ಕೋಟ್ ಮಾಡಿದ್ದೀನಿ, 7,70,000 ಕೊಡಿ. ವಿತ್ ಕರ್ನಾಟಕ ನಂಬರ್ ಎಲ್ಲ ಮಾಡಿ ಕೊಟ್ಬಿಡ್ತೀನಿ. ಲಿಮಿಟೆಡ್ ಎಡಿಷನ್ ಗಾಡಿ.
ವಾವ್ ಸೂಪರ್ ಸರ್, ಇಷ್ಟೊಂದು ಕಡಿಮೆ ಬೆಲೆಗೆ ಹೆಂಗ್ ಸರ್ ಕೊಡ್ತಾ ಇದ್ದಾರೆ ಇಷ್ಟೊಂದು ಚೆನ್ನಾಗಿರೋ ಗಾಡಿಗಳನ್ನ?
ಪ್ರತಿ ಒಂದು ಗಾಡಿ ನಿಮಗೆ ಕಮ್ಮಿ ಬೆಲೆ ಕೊಡ್ತೀನಿ. ಅದನ್ನು ನನ್ನ ಹತ್ರ ಇರೋ 10 ಗಾಡಿನೂ ನಿಮಗೆ W4, W6, W8, W10 ಎಲ್ಲ ವೇರಿಯಂಟ್ಸ್ ಇದೆ.
ಸೂಪರ್ ಸರ್, ಬನ್ನಿ ಸರ್, ಇದ್ಯಾವ ಗಾಡಿ ಸರ್?
ಇದು ಬಂದು 2015 ಮಾಡಲ್ ಗಾಡಿ, ಸಿಂಗಲ್ ಓನರ್ ಆಗಿದೆ. ಬರೀ 53,000 ಓಡಿದೆ ಗಾಡಿ.
ಬರೀ 53,000 ಓಡಿದ್ಯಾ?
ಬರೀ 53,000, Recorded W8.
Recorded. Super sir.
ಇದು ಕೂಡ 6 ಏರ್ ಬ್ಯಾಗ್ ಜೊತೆ ಬರುತ್ತೆ ನಿಮಗೆ.
ಓಕೆ
ಪ್ರೈಸ್ ಕೂಡ ಕೊಡ್ತೀನಿ. ಸೇಮ್ ಈ ಗಾಡಿಗೆ ಏನು ಕೊಟ್ಟಿದ್ದೀನಿ ಪ್ರೈಸು, ಅದೇ ಪ್ರೈಸ್ ಈ ಗಾಡಿಗೂ ಕೊಡ್ತೀನಿ.
ಹಾ ಸರ್.
7,95,000 quoting, 7,70,000 ಕೊಡಿ.
ಸರ್, NOC ready ಇದೆಯಾ?
NOC ready ಇದೆ, ಒನ್ ಡೇದಲ್ಲಿ ನಂಬರ್ ಕೊಡ್ತೀನಿ.
ಒನ್ ಡೇದಲ್ಲಿ ನಂಬರ್ ಕೊಡ್ತಾರೆ ಅಂತ ನೋಡಿ. ಸೂಪರ್ ಆಗಿದೆ ಸರ್, ಲಕ್ಸುರಿ ಆಗಿದೆ ಕಾರ್ ಮಾತ್ರ. ಸರ್ ಬನ್ನಿ, ನೆಕ್ಸ್ಟ್ ಗಾಡಿ ಯಾವುದು ಸರ್? ಸರ್, ನಿಮ್ ಶೋರೂಮ್ ಅಲ್ಲಿ ಎಲ್ಲಾ ತರ ಗಾಡಿಗಳನ್ನ ತೋರಿಸಿದ್ದೀರಾ, ಆದ್ರೆ ಮಾರುತಿ ಗಾಡಿ ತೋರಿಸ್ಲಿಲ್ಲ ಸರ್. ಅದೇನಾದ್ರೂ ಕಮ್ಮಿ ಇದೆಯಾ ನಿಮ್ ಶೋರೂಮ್ ಅಲ್ಲಿ?
ಆ್ಯಕ್ಚುಲಿ ಮಾರುತಿ ಗಾಡಿ ಜಾಸ್ತಿ ನಾವು ಸೇಲ್ ಮಾಡಲ್ಲ ಮೇಡಮ್.
ಓಕೆ, ಯಾಕೆ ಸರ್?
ಸ್ವಲ್ಪ ಎಲ್ಲ ಕಸ್ಟಮರ್ಸ್ ಗೊತ್ತು, ಮೇಂಟೆನೆನ್ಸ್ ಕಮ್ಮಿ, ಅದೇ ಅಷ್ಟು ಗಟ್ಟಿಯಾಗಿ ಬರಲ್ಲ ಗಾಡಿ.
ಹೌದು, ಓಕೆ, ಅದಕ್ಕೋಸ್ಕರ.
ಸೊ ಅದಕ್ಕೋಸ್ಕರ ಮಾಡಿದ್ದೀನಿ. ಆದರೆ ಒಂದು ಗಾಡಿ ತರಿಸಿದ್ದೀನಿ, ಒಳ್ಳೆ ಗಾಡಿ ಇದೆ ಅಂತ, ಒಳ್ಳೆ ಕಂಡೀಷನ್ ಇದೆ ಅಂತ.
ಓಕೆ
Maruti Suzuki Ciaz ZXi top end model ಗಾಡಿ, ಬಟನ್ ಸ್ಟಾರ್ಟ್ ಗಾಡಿ, with power steering, AC, music system, dual air bag, ABS, alloy wheels ಎಲ್ಲ ಬರುತ್ತೆ.
okay,
ಡಿಫಾಗರ್ ಕೂಡ ಬರುತ್ತೆ, ಎಲ್ಲ ಬರುತ್ತೆ.
ಇಷ್ಟೆಲ್ಲ ಬರುತ್ತಾ ಸರ್? ಇಷ್ಟೆಲ್ಲ ಬರ್ತಾ ಇದೆ ಅಂದ್ರೆ ಪ್ರೈಸ್ ಎಷ್ಟಿರ್ಬೋದು ಸರ್?
ಪೆಟ್ರೋಲ್ ಪ್ರೈಸು ಕಮ್ಮಿ ಕೊಡ್ತೀನಿ, 5,65,000ಗೆ ಕೊಟ್ಬಿಡ್ತೀನಿ ಗಾಡಿ.
5,65,000 ಬರೇ?
5,65,000 ಕೊಟ್ಬಿಡ್ತೀನಿ. 16 ಮಾಡಲ್, ಸಿಂಗಲ್ ಓನರ್ ಗಾಡಿ,
ಸಿಂಗಲ್ ಓನರ್ ಗಾಡಿ, 16 ಮಾಡಲು.
16 ಮಾಡಲ್ ಗಾಡಿ.
ಸೂಪರ್ ಸರ್, ನೆಕ್ಸ್ಟ್ ಗಾಡಿ ಸರ್.
ನೆಕ್ಸ್ಟ್ ಇದು Skoda Superb 1.8 TSI madam.
ಸರ್, ಇದ್ಯಾವ ಗಾಡಿ ಸರ್?
ಈ ಗಾಡಿ ಓಡಿಸಿದ್ರೆ BMW ಓಡಿಸಲ್ಲ, ಎಲ್ಲ
ಓಕೆ, ಓ, ಈ ಗಾಡಿ ಓಡಿಸಿದ್ರೆ BMW ಗಾಡಿನೇ ಓಡಿಸಲ್ವಾ?
ಓಡಿಸಲ್ಲ. ಪ್ರತಿ ಒಂದು ಕಸ್ಟಮರ್ಗೂ ಗೊತ್ತು ಸೂಪರ್ಬ್ ಬಗ್ಗೆ, ಸ್ಕೋಡಾ ಸೂಪರ್ಬ್ ಏನಂತ.
ಯಾಕೆ ಸರ್? ಓಕೆ, ಹಾ,
1.8 TSI ಬರುತ್ತೆ, ಸನ್ರೂಫ್ ಕೂಡ ಬರುತ್ತೆ, ಪೆಟ್ರೋಲು, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಕೂಡ ಬರುತ್ತೆ ಇದು.
Okay,
So power steering, AC, music system, dual air bag, ABS, alloys ಎಲ್ಲ ಬರುತ್ತೆ ಗಾಡಿಯಲ್ಲಿ.
ನೋಡಿ ಆಟೋಮೆಟಿಕ್ನು ಇದೆ ಅಂತೆ. ಸೊ ಸ್ಕೂಟಿ ಯಾವ ತರ ಓಡಿಸ್ತೀರಾ ಅದೇ ರೀತಿ ಹೆಣ್ಮಕ್ಳು ಕೂಡ ಓಡಿಸ್ಬೋದು ಕಾರು ಕಣ್ರಿ, ಹೌದಲ್ವಾ ಸರ್?
ಓಡಿಸ್ಬೋದು. ಸ್ಕೂಟಿ ಥರ ಓಡಿಸ್ಬೇಡಿ, ಕಾರ್ ಥರ ಓಡಿಸಿ, ಇಲ್ಲ ಅಂದರೆ
ನಿಜ ಸರ್, ಹೆಣ್ಮಕ್ಳು ಕೂಡ ತುಂಬಾ ಹೌದು.
ಗಾಡಿಯಲ್ಲಿ ಏನಾಗಲ್ಲ, ಗಾಡಿಗೆ ಏನಾಗಲ್ಲ, ಮುಂದೆ ಅವರು ಏನಾಗ್ತಾರೆ ಗೊತ್ತಿಲ್ಲ.
ಸೊ ಹೆಣ್ಮಕ್ಳು ಕೂಡ ಸೊ ಈ ಗಾಡಿ ಸೂಪರ್ ಅಂತ ಹೇಳ್ಬೋದು, ಯಾಕಂದ್ರೆ ಆಟೋಮೆಟಿಕ್ ಇದೆ ಅಲ್ವಾ? ಸೊ ಹೆಣ್ಮಕ್ಳಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು ಅಲ್ವಾ ಸರ್?
ಹೌದು, ಬೆಸ್ಟು ಆ್ಯಕ್ಚುಲಿ ಸೂಪರ್ಬ್ ಬರೋದು ಆಟೋಮೆಟಿಕ್, ಮ್ಯಾಕ್ಸಿಮಮ್ ಆಟೋಮೆಟಿಕ್ ಬರೋದು.
ಹಾ, ಓಕೆ.
ಯಾಕಂದರೆ ಪವರ್ ಗಾಡಿ ಇದು, 1.8 TSI ಇದು, 1800 cc ಬರುತ್ತೆ.
ಓಹೋ,
ಪೆಟ್ರೋಲ್ ಗಾಡಿ, ಮೈಲೇಜ್ ಸ್ವಲ್ಪ ಕಮ್ಮಿ ಬರುತ್ತೆ, ಆದರೂ ಓಕೆ ತೊಗೊಂಡೋಗ್ತಾರೆ ಜನ. ಪ್ರೈಸ್ ಕೂಡ ಕೊಡ್ತೀನಿ. 10 ಮಾಡಲ್, ಫ್ರೆಶ್ FC ಮಾಡಿದ್ದೀನಿ, 5 ಇಯರ್ಸ್ಗೆ ರೆಡಿ ಇರೋದು.
ಓಕೆ.
ಸೊ ಪ್ರೈಸ್ ಬಂದು 4,95,000 ಕೊಟ್ಟು ಮಾಡಿದ್ದೀನಿ. ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ ಒಳ್ಳೆ ಪ್ರೈಸ್ ಅಂದರೆ 4,60,000 ಕೊಡಿ, ತೊಗೊಂಡೋಗಿ.
ನಮ್ ಚಾನಲ್ ಇಂದ ಬಂದ್ರೆ 4,60,000, ಬರೀ 4 ಲ್ಯಾಕ್ ಬರೀ 4,60,000ಗೆ ಕೊಡ್ತಾ ಇದ್ದಾರೆ ನೋಡಿ ಈ ಗಾಡಿನ.
60,000 ಕೊಡಿ ಡೈರೆಕ್ಟ್.
ಅದು ನನ್ನ ಚಾನಲ್ ಇಂದ ಬಂದ್ರೆ ಮಾತ್ರ. ಸರ್, ಈ ಗಾಡಿ ಯಾವುದು?
ಮೇಡಮ್, ಇದು ಫೋರ್ಡ್ ಇಕೋ ಸ್ಪೋರ್ಟ್ ಅಂತ, ಇದು ಫೋರ್ಡ್ ಕಂಪನಿದು, ವಿತ್ ಸನ್ರೂಫ್ ಬರುತ್ತೆ ಇದು.
ಓಕೆ, ಓ
2018 model, single owner ಆಗಿದೆ ಗಾಡಿ, ಮಿಂಟ್ ಕಂಡೀಷನ್, ಡೀಸೆಲ್, ಟೈಟಾನಿಯಂ. ಇದು ಕೂಡ 6 ಏರ್ ಬ್ಯಾಗ್ಸ್ ಕೂಡ ಬರುತ್ತೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಬರುತ್ತೆ, power steering, AC, music system, push starter ಕೂಡ ಬರುತ್ತೆ, ಅಲೈ ವೀಲ್ಸ್ ಕೂಡ ಬರುತ್ತೆ, 90% ಟೈರ್ ಕೂಡ ಇದೆ.
ಓಕೆ. ಓ
ಡೀಸೆಲು, ಪರ್ ಲೀಟರು 20 ಮೈಲೇಜ್ ಬರುತ್ತೆ.
ಏನ್ ಸರ್, ನಾನ್ ಸ್ಟಾಪ್ ಇಲ್ದಂಗೆ ಅಷ್ಟೊಂದು ಹೇಳ್ತಾ ಇದ್ರಿ ಇದ್ರೊಳಗಡೆ.
ಅಷ್ಟೊಂದು clear.
ಸರ್ ಎಷ್ಟಿರ್ಬೋದು ಸರ್ ಅಂದ್ರೆ?
ಜಸ್ಟ್ 8,75,000 ಕೋಟ್ ಮಾಡಿದ್ದೀನಿ. ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ 8,50,000 ಕ್ಲೋಸ್ ಮಾಡ್ಕೊಡ್ತೀನಿ.
ಓ ಸೂಪರ್ ಸರ್. ಮಾಡೆಲ್ ಯಾವ್ದಂದ್ರಲ್ಲ ಸರ್?
18 ಮಾಡಲು.
18ರ ಮಾಡೆಲ್ ನೋಡಿ, ಸಕ್ಕದಾಗಿದೆ ಕಾರು. ನನ್ ಚಾನಲ್ ಇಂದ ಬಂದ್ರೆ ನೆಗೋಷಿಯಬಲ್ ಮಾಡಿದ್ದಾರೆ ಆಲ್ರೆಡಿ ಸರ್. ಬನ್ನಿ ಸರ್.
ಆಲ್ರೆಡಿ ಮಾಡಿದ್ದೀನಿ, ಬನ್ನಿ ಆನ್ ಟೇಬಲ್, ಇನ್ನೂ ಮಾಡ್ಬೇಕಂದ್ರೆ ಮಾಡ್ಕೊಡ್ತೀನಿ.
ಓಕೆ ನೋಡಿ, ಇನ್ನೂ ಮಾಡ್ಬೇಕಾ? ಇನ್ನೂ ನೆಗೋಷಿಯಬಲ್ ಮಾಡ್ತಾರೆ. ಬನ್ನಿ ಸರ್, ನೆಕ್ಸ್ಟ್ ಗಾಡಿ ಯಾವುದು ಸರ್?
ನೆಕ್ಸ್ಟ್ ಗಾಡಿ
ಅಲ್ಲೇನೋ ವೈಟ್ ಆನೆನ ತೋರಿಸ್ರಿ, ಇದು ಯಾವ್ದು ಸರ್? ಬ್ಲಾಕ್ ಆನೆ?
Black and XUV 500 500 ಇದು W8, 2014 model, second owner ಆಗಿದೆ, 89,000 ಕಿಲೋಮೀಟರ್ಸ್ ಓಡಿದೆ. ಇದು ಕೂಡ ನಿಮಗೆ ಟಾಪ್ ಎಂಡ್ ಮಾಡಲು, ಸನ್ರೂಫ್ ಮಾತ್ರ ಬರಲ್ಲ. ಇದರಲ್ಲಿ ವೈಟ್ ಗಾಡಿ ತೋರಿಸಿದ್ನಲ್ಲ, ಅದರಲ್ಲಿ ಅದು ಲಿಮಿಟೆಡ್ ಎಡಿಷನ್ ಗಾಡಿ, ಇದು ಲಿಮಿಟೆಡ್ ಎಡಿಷನ್ ಅಲ್ಲ ಇದು.
ಹೌದು ಸರ್.
ಇದರಲ್ಲೂ ಕೂಡ ನಿಮಗೆ power steering, AC, music system, dual air bag, defoggers, 6 air bags ಎಲ್ಲ ಬರುತ್ತೆ.
ಏನ್ ಸರ್ ಹಿಂಗ್ ಕುತ್ಕೊಂಡ್ ಕೇಳ್ತಾ ಇದ್ರೆ ಹಂಗೆ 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 ಹೇಳ್ತಾನೆ ಇದ್ರೆ ಎಷ್ಟಿರ್ಬೋದು ಸರ್ ಇದು?
ಬರೇ 7,65,000 ಕೊಡಿ ತೊಗೊಂಡೋಗಿ.
7,65,000 ಅಷ್ಟೇನಾ?
ಇನ್ನೊಂದು ಶಾಕಿಂಗ್ ಏನಂದ್ರೆ ನಿಮಗೆ ಇದು ಮೈಗ್ರೇಟ್ ಗಾಡಿ ಅಲ್ಲ, ಇದು ಪಕ್ಕ ಕರ್ನಾಟಕ ಗಾಡಿ, ಪಕ್ಕ ಕರ್ನಾಟಕ ಗಾಡಿಗೆ
ಪಕ್ಕ ಕರ್ನಾಟಕ ಗಾಡಿ. ಸೂಪರ್ ಸರ್. ಸರ್ ಇದ್ಯಾವ್ದು ಸರ್? ಸರ್ ಇದ್ಯಾವ್ದು sir? Black beauty.
Sir. Madam, ಇದು ಮಾರಿಸ್ ಗ್ಯಾರೇಜ್ ಅಂತ, MG Hector ಅಂತಾರೆ ಇದಕ್ಕೆ.
Okay,
so ಇದು ಒಂಥರ ಪ್ರೀಮಿಯಂ ಗಾಡಿ, 5 ಸೀಟರ್ ಗಾಡಿ ಇದು. ಇಷ್ಟು ದೊಡ್ಡದಿದೆಯಲ್ಲ, ಆದರೂ 5 ಸೀಟರ್ ಗಾಡಿ ಇದು.
ಓಕೆ, ಹಾ
ಇಂಟರ್ನೆಟ್ ಇನ್ಸೈಡ್ ಗಾಡಿ ಇದು. ಸೊ 2019 model, second owner ಆಗಿದೆ, ಪಕ್ಕ ಕರ್ನಾಟಕ ಗಾಡಿ ಇದು. ಪ್ರೈಸ್ ಕೂಡ ಕೊಡ್ತೀನಿ, 12,45,000 ಕೊಟ್ಟು ಮಾಡಿದ್ದೀನಿ.
ಸೂಪರ್ ಸರ್.
ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ ಬರೀ 12 ಲಕ್ಷ ಕೊಡ್ತೀನಿ, ಬರೀ 12 ಲಕ್ಷ ಕೊಡ್ತೀನಿ.
ಬರೀ 12 ಲಕ್ಷ ಕೊಡ್ತೀರಾ ಈ ಬ್ಲಾಕ್ ಬ್ಯೂಟಿನ?
Black beauty.
ಅದು ಕರ್ನಾಟಕ ಗಾಡಿ 12 ಲಕ್ಷಕ್ಕೆ ಸಿಗ್ತಾ ಇದೆ ನೋಡಿ ಈ ಬ್ಲಾಕ್ ಬ್ಯೂಟಿ.
ಸರ್, ನೆಕ್ಸ್ಟ್ ಗಾಡಿ XUV ನೋಡ್ತಾ ಇದ್ದೀರಾ, ಬನ್ನಿ ಹೌಸ್ ಆಫ್ ಕಾರ್ಸ್ಗೆ ಕೊಡ್ತೀನಿ. 2016 ಮಾಡಲ್ ಗಾಡಿ, single owner, W10 XUV 500, 2016 model, single owner ಗಾಡಿ, W10 ಗಾಡಿ ಇದು. Super mint condition with sunroof, power steering, AC, music system, 6 air bags, Cruise controller, button start ಕೂಡ ಬರುತ್ತೆ. ಡೀಸೆಲ್ಲು ಪ್ರತಿ ಲೀಟರ್ಗೆ ನಿಮಗೆ 14ರಿಂದ 15 ಕೂಡ ಮೈಲೇಜ್ ಕೂಡ ಬರುತ್ತೆ. ಟಾಪ್ ಎಂಡ್ ಮಾಡಲ್ ಗಾಡಿ. ಪ್ರೈಸ್ ಕೂಡ ಕೊಡ್ತೀನಿ ವಿತ್ ಕರ್ನಾಟಕ ಜೊತೆ. 9,75,000 ಕೋಟ್ ಮಾಡಿದ್ದೀನಿ, 9,60,000ಗೆ ಕ್ಲೋಸ್ ಮಾಡ್ಕೊಡ್ತೀನಿ.
ಸರ್, ಈ ಗಾಡಿ ಯಾವುದು?
ಇದು ಕೂಡ W10 madam. ಇದು ವೈಟ್ ಕಲರ್ 16 ಮಾಡಲ್ ತೋರಿಸಿದ್ದೀನಿ. ಇದು 2015 ಮಾಡಲ್, ಸಿಂಗಲ್ ಓನರ್ ಗಾಡಿ.
ಹೌದು,
ಇದು ಕೂಡ ಮಿಂಟ್ ಕಂಡೀಷನ್ ಇದೆ.
ಓಕೆ,
ಪ್ರತಿ ಒಂದು ಗಾಡಿಗೂ ನಿಮಗೆ ಸರ್ವಿಸ್ ಹಿಸ್ಟ್ರಿ ಕೊಡ್ತೀನಿ ಅಂತ ಹೇಳಿದ್ದೀನಲ್ಲ, ಈ ಗಾಡಿ ಕೂಡ ಕೊಡ್ತೀನಿ.
ಹೌದು ಸರ್. Okay
Top end model with sunroof ಕೂಡ ಬರುತ್ತೆ. ಇದು W10 ಇದು. Power steering, AC, music system, dual air bag, ABS, alloys, 6 air bags ಎಲ್ಲ ಬರುತ್ತೆ ಗಾಡಿಯಲ್ಲಿ.
okay,
ಈ ಗಾಡಿಗೆ ಒಳ್ಳೆ ಪ್ರೈಸ್ ಕೊಡ್ತೀನಿ ನಿಮಗೆ ಮೇಡಮ್.
ಎಷ್ಟಿರ್ಬೋದು ಸರ್ ಈ ಗಾಡಿ?
ಇದು with NOC 7,25,000 ಕೊಡ್ತೀನಿ. ವಿತ್ ಕರ್ನಾಟಕ ಜೊತೆ ನಿಮಗೆ 8,75,000 ಕೊಡ್ತೀನಿ. 8 ಲ್ಯಾಕ್ಸ್ ಕರ್ನಾಟಕ ಜೊತೆ ಮಾಡ್ಕೊಡ್ತೀನಿ
8,75,000, ಅದು ಕರ್ನಾಟಕ ಗಾಡಿ. ಓಹೋ, ಸೂಪರ್ ಸರ್.
ಸರ್. ಇದು ಬಂದು XUV 500 W6. ಇದು 2015 ಮಾಡಲ್ ಗಾಡಿ, ಸೆಕೆಂಡ್ ಓನರ್ ಆಗಿದೆ. ವಿತ್ NOC ಜೊತೆ ನಿಮಗೆ 5,25,000 ಮಾಡಿಕೊಡ್ತೀನಿ ಸರ್.
ಇಷ್ಟು ಕಡಿಮೆ ಇದೆ ಸರ್.
ಗಾಡಿಗಳು ನಿಮಗೆ ಪ್ರೈಸ್ ಕೂಡ ನಾನು ಕೊಡ್ತಾ ಇರೋ ಪ್ರೈಸ್ಗೆ ನಿಮಗೆ ಮಾರ್ಕೆಟಲ್ಲಿ ಯಾರು ಕೊಡಲ್ಲ, ಆ ಥರ ಪ್ರೈಸ್ ಕೂಡ ಕೊಡ್ತಾ ಇದ್ದೀನಿ. ನಿಮಗೆ ವಿತ್ ಸರ್ವಿಸ್ ಹಿಸ್ಟ್ರಿ ಕೊಡ್ತಾ ಇದ್ದೀನಿ, ವಿತ್ NOC ಕೊಡ್ತಾ ಇದ್ದೀನಿ, ವಿತ್ ಕರ್ನಾಟಕನೂ ಕೊಡ್ತಾ ಇದ್ದೀನಿ. ಈ ಗಾಡಿ ಬಂದು ನಿಮಗೆ ವಿತ್ NOC 5,25,000 ಕೊಡ್ತೀನಿ. ಇನ್ನೊಂದು ಗಾಡಿ ಇದೆ, ಬನ್ನಿ ತೋರಿಸ್ತೀನಿ, ಪಕ್ಕದಲ್ಲೇ ಇದೆ. 2013 ಮಾಡಲ್ ಗಾಡಿ ಇದು. ಮೈಗ್ರೇಟ್ ಮಾಡೋ ಥರ ಗಾಡಿ ಇಲ್ಲ ಇದು, ಪಕ್ಕ ಕರ್ನಾಟಕ ಗಾಡಿ ಇದು, KA ಗಾಡಿ ಇದು. 2013 ಮಾಡಲ್, ಸಿಂಗಲ್ ಓನರ್ ಆಗಿದೆ, W6. ಈ ಗಾಡಿ ಬಂದು ನಿಮಗೆ ಟ್ಯಾಕ್ಸ್ ಕಟ್ಟೋ ಥರ ಈ ಥರ ಏನಿಲ್ಲ. 6,95,000 ಕೊಟ್ಟು ಮಾಡಿದ್ದೀನಿ, 6,70,000 ಕೊಡಿ, ವಿತ್ ಟ್ರಾನ್ಸ್ಫರ್ ತೊಗೊಂಡೋಗಿ.
ಸರ್, ಇದ್ಯಾವ್ದು ಸರ್ ಪೋಲೋ ಗಾಡಿ, ಯಾವ್ದು ಮಾಡಲು?
ಇದು ಮಾಡಲ್ ಬಂದು 2016 ಮಾಡಲ್, ಸಿಂಗಲ್ ಓನರ್ ಗಾಡಿ ಮೇಡಮ್ ಇದು. ಕರ್ನಾಟಕ ನಂಬರ್ ಎಲ್ಲ ಬಂದಿದೆ, ವೇಟ್ ಮಾಡಂಗಿಲ್ಲ, ಬನ್ನಿ. ಲೋನ್ ಕೂಡ ಮಾಡ್ಕೊಡ್ತೀನಿ. ಅಪ್ ಟು 80% ಲೋನ್ ಮಾಡ್ತೀನಿ.
ಓಹೋ,
80 ಇಲ್ಲ ಅಂದರೆ 90% ಮಾಡ್ಕೊಡ್ತೀನಿ. ಸಿಂಗಲ್ ಓನರ್ ಗಾಡಿ, 16 model, Highline, 1.2 litre petrol, top end.
super
ಇದ್ರೂ ಕೂಡ ನಿಮಗೆ power steering, AC, music system, dual air bag, ABS, alloys ಎಲ್ಲ ಬರುತ್ತೆ. ಡಿಫಾಗರ್ ಕೂಡ ಬರುತ್ತೆ. so Price ಕೂಡ ಕೊಡ್ತೀನಿ.
Super sir.
5,75,000 ಕೋಟ್ ಮಾಡಿದ್ದೀನಿ. ನಿಮ್ಮ ಯೂಟ್ಯೂಬ್ ಮುಖಾಂತರ ಬಂದರೆ 5,45,000 ಕೊಡ್ತೀನಿ ಗಾಡಿ, 5,45,000ಗೆ.
5,45,000, ಅದು ಸಿಂಗಲ್ ಓನರ್ ಗಾಡಿ, ಕರ್ನಾಟಕ ಗಾಡಿ. ಅಪ್ ಟು 90% ನಿಮಗೆ ಲೋನ್ ಆಗುತ್ತೆ, ಸಿಂಗಲ್ ಓನರ್ ಗಾಡಿ. ಸರ್, ಇದ್ಯಾವ್ದು ಸರ್ ಟಾಟಾ ಗಾಡಿ?
ಇದು ಚಿಕ್ಕ ಆನೆ ಅಂತಾನೆ ಮೇಡಮ್ ಇದಕ್ಕೆ, ಚಿಕ್ಕ ಆನೆ ಇದು, ಚಿಕ್ಕ ಆನೆ ಇದು, ಆನೆ ಮಗು, ಚಿಕ್ಕ ಆನೆ ಇದು.
ಚಿಕ್ಕ ಆನೆ ನೋಡಿ, ಅಲ್ಲಿ ದೊಡ್ಡ ಆನೆ ನೋಡಿದ್ರಿ, ಇದು ಚಿಕ್ಕ ಆನೆ. ಹೇಳಿ ಸರ್ ಈ ಚಿಕ್ಕ ಆನೆ ಬಗ್ಗೆ.
ಇದು ಟಾಟಾ ನೆಕ್ಸಾನ್ ಅಂತ ಎಕ್ಸೆಕ್ಟ್ ಟಾಪ್ ಎಂಡ್ ಮಾಡಲ್ ಗಾಡಿ, ಸೆಕೆಂಡ್ ಓನರ್ ಆಗಿದೆ. ಜಸ್ಟ್ 58,000 ಕಿಲೋಮೀಟರ್ ಮಾತ್ರ ಓಡಿದೆ.
ಓಕೆ,
ಮಾಡಲ್ ಕೂಡ 2020 model, 2020 model ಇದು.
2020 ಮಾಡಲ್ಲ.
20 ಮಾಡಲು.
ಓಕೆ,
ನಿಮಗೆ ಮಾರ್ಕೆಟ್ ವ್ಯಾಲ್ಯೂ ಬಂದು 9 ಲ್ಯಾಕ್ಸ್ ತನಕ ಹೇಳ್ತಾ ಇದ್ದಾರೆ.
ಹೌದು.
ನಾವು ಆ ಥರ ಪ್ರೈಸ್ ಕೊಡಲ್ಲ.
ಓಕೆ,
7,95,000 ಕೋಟ್ ಮಾಡಿದ್ದೀನಿ, ಅದರಲ್ಲೂ ನೆಗೋಷಿಯಬಲ್ ಮಾಡ್ಕೊಡ್ತೀನಿ. 7,95,000.
7,95,000, 7,95,000 ಮಾಡಿದ್ರೆ ಅದರಲ್ಲೂ ನೆಗೋಷಿಯಬಲ್ ಆಗುತ್ತೆ ನನ್ನ ಚಾನಲ್ ಇಂದ ಬಂದ್ರೆ. ಸರ್, ಇಷ್ಟೆಲ್ಲ ಹೇಳಿದ್ರಿ, ಒಂದೇ ಒಂದ್ ಮರ್ತಿದ್ದೀರಲ್ಲ ಸರ್.
ಏನು ಮಾಡ್ತಾರೆ ಮೇಡಮ್ ಹೇಳಿ?
ಸರ್, ನಮ್ಮ ವೀಕ್ಷಕರಿಗೆ ಅಡ್ರೆಸ್ ತಿಳಿಸಿಲ್ಲಲ್ಲ ಸರ್ ನೀವು.
ಅಡ್ರೆಸ್ಸು ತುಂಬ ಈಸಿ ಇದೆ ಮೇಡಮ್. ನಿಮಗೆ ಮೆಟ್ರೋ ಕೂಡ ಬರುತ್ತೆ, ಬಸ್ಗಳು ಕೂಡ ಬರುತ್ತೆ. Bannerghatta road, Bilekhalli signal, royal furniture showroom ಇದೆ. ಅದ್ರ ಪಕ್ಕದಲ್ಲೇ ನಮ್ಮ ಹೌಸ್ ಆಫ್ ಕಾರ್ಸ್ ಇದೆ. ನಿಮಗೆ ಮೆಜೆಸ್ಟಿಕ್ಕಿಂದ ಬರಬೇಕಂದ್ರೆ 365, 369 ಬಸ್ ಬರುತ್ತೆ.
ಓಕೆ,
ಮೆಟ್ರೋದಲ್ಲಿ ಬರ್ತೀರಾ ಅಂದರೆ JP Nagar metro station ಇಳ್ಕೊಳ್ಳಿ, ಅಲ್ಲಿಂದ ಆಟೋ ಇಟ್ಕೊಂಡು ಬಂದುಬಿಡಬಹುದು.
ಸೂಪರ್ ಸರ್, ಈಸಿ ಆಗಿದೆ ಇವ್ರ ಅಡ್ರೆಸ್ ಮಾತ್ರ ಮಿಸ್ ಮಾಡ್ಕೋಬೇಡಿ. ಇಷ್ಟೊಂದು ಲಕ್ಸುರಿಯಸ್ ಕಾರ್ ನಿಮ್ಗೆ ಕಡಿಮೆ ಬೆಲೆಯಲ್ಲಿ ಸಿಗ್ತಾ ಇದೆ. ಸೊ ಅಮೌಂಟ್ ತಗೊಂಡ್ ಬನ್ನಿ, ಕಾರ್ಗಳನ್ನ ತಗೊಂಡ್ ಹೋಯ್ತಾ ಇರಿ.
ಗಾಡಿ ಒಯ್ತಾ ಇರಿ.
ಸೂಪರ್.